ಹಲೋ ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಾ Chanchal Media. ಇವತ್ತಿನ ವಿಡಿಯೋದಲ್ಲಿ ಎಲೆಕ್ಟ್ರಿಕ್ ಬ್ಯಾಟರಿ ಹೆಚ್ಚು ಕಾಲ ಬಾಳಿಕೆ ಬರಲು ನಾವು ಯಾವೆಲ್ಲ ವಿಷಯಗಳನ್ನು ಜಾಗೃತ ವಹಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ವಿಡಿಯೋ ಸಂಪೂರ್ಣವಾಗಿ ನೋಡದೆ ಅರ್ಧಂಬರ್ಧ ನೋಡಿ ನೀವು ತಪ್ಪಾಗಿ ಅರ್ಥೈಸಿದರೆ ನಾವು ಜವಾಬ್ದಾರರಲ್ಲ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸಹಕರಿಸಿ. ಬ್ಯಾಟರಿ ಹಾಳಾಯಿತು ಅಂದ್ರೆ ಮೊಬೈಲ್ ಹಾಳಾಗುತ್ತೆ, ಬ್ಯಾಟರಿ ಹಾಳಾಯಿತು ಅಂದ್ರೆ ಲ್ಯಾಪ್ಟಾಪ್ ಹಾಳಾಗುತ್ತೆ, ಬ್ಯಾಟರಿ ಹಾಳಾಯಿತು ಅಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಹಾಳಾಗುತ್ತೆ. ಈ ರೀತಿಯಲ್ಲಿ ಎಲೆಕ್ಟ್ರಿಕ್ ಬ್ಯಾಟರಿಯನ್ನು ಉಪಯೋಗಿಸುವ ಯಾವುದೇ ಡಿವೈಸ್ ಇರ್ಬೋದು, ಎಲೆಕ್ಟ್ರಿಕ್ ಬ್ಯಾಟರಿ ಹಾಳಾಯಿತು ಅಂದ್ರೆ ಆ ಡಿವೈಸ್ಗಳೆಲ್ಲ ಹಾಳಾಗಿ ಹೋಗುತ್ತೆ. ಈಗಂತೂ ಎಲೆಕ್ಟ್ರಿಕ್ ವೆಹಿಕಲ್ಗಳು ತುಂಬಾ ಸುದ್ದಿ ಮಾಡುತ್ತಿದೆ. ಮೊಬೈಲ್ ಇಲ್ಲದವರೇ ಇಲ್ಲ. ಲ್ಯಾಪ್ಟಾಪ್ ಒಂದು 50% ಜನರಲ್ಲೂ ಲ್ಯಾಪ್ಟಾಪ್ ಇದೆ. ಈ ರೀತಿಯಲ್ಲಿ ಎಲೆಕ್ಟ್ರಿಕ್ ಬ್ಯಾಟರಿ ತುಂಬಾ ಮುಖ್ಯವಾಗಿರುತ್ತದೆ. ಎಲೆಕ್ಟ್ರಿಕ್ ಬ್ಯಾಟರಿಯನ್ನು ಲಿಥಿಯಂ ಮತ್ತು ಅಯಾನ್ ಎಂಬ ಘಟಕಗಳನ್ನು ಉಪಯೋಗಿಸಿ ಮಾಡಲಾಗಿರುತ್ತದೆ. ಕೆಲವೊಂದು ಶಿಷ್ಟಾಚಾರಗಳನ್ನು ಚಾಚು ತಪ್ಪದೆ ಪಾಲಿಸುವುದರಿಂದ ನಿಮ್ಮ ಚಾರ್ಜ್ಗೆ ಹಾಕುವಂತಹ ಯಾವುದೇ ಉಪಕರಣವನ್ನು ಹೆಚ್ಚು ಬಾಳಿಕೆ ಬರುವಂತೆ ಮಾಡಬಹುದು. ಅದಕ್ಕಾಗಿ ನೀವು ಪಾಲಿಸಬೇಕಾದ ಕೆಲವೊಂದು ಶಿಷ್ಟಾಚಾರಗಳು. ಮೊದಲನೆಯದಾಗಿ, ಆಗಾಗ ಚಾರ್ಜ್ಗೆ ಹಾಕಬಾರದು. 30% ಇರುವಾಗ, 55% ಇರುವಾಗ ಈ ರೀತಿಯಲ್ಲಿ ಆಗಾಗ ಹೋಗಿ ಚಾರ್ಜ್ಗೆ ಹಾಕುವುದು, ಆ ರೀತಿಯಲ್ಲಿ ಮಾಡಬಾರದು. ಎರಡನೆಯದಾಗಿ, ಚಾರ್ಜ್ 20%ಗಿಂತ ಕೆಳಗೆ ಇರುವಾಗ ನೀವು ಆ ಡಿವೈಸ್ ಅನ್ನು ಯೂಸ್ ಮಾಡಬಾರದು. 20%ಗೆ ಮುಟ್ಟಿತು ಅಂದ್ರೆ ಆಗಲೇ ನೀವು ಚಾರ್ಜ್ಗೆ ಇಡಬೇಕು. ಒಮ್ಮೆ ಚಾರ್ಜ್ಗೆ ಇಟ್ಟರೆ ಅದನ್ನು ಆಗಾಗ ತೆಗೆಯುವುದು ಅಂತಹ ಕೆಲಸವನ್ನು ಮಾಡಬಾರದು. 80% ಕಳೆದ ನಂತರ ಮಾತ್ರ ಚಾರ್ಜ್ಗಿಟ್ಟಂತಹ ಮೊಬೈಲ್ ಅಥವಾ ಯಾವುದೇ ಡಿವೈಸ್ ಅನ್ನು ತೆಗೆಯಬೇಕು. ಎಲೆಕ್ಟ್ರಿಕ್ ಸ್ಕೂಟರ್ ಆದರೆ ಎಲೆಕ್ಟ್ರಿಕ್ ಸ್ಕೂಟರ್ 80% ಆದ ನಂತರ ಮಾತ್ರ ಏನು ಮಾಡಬೇಕು, ತೆಗಿಬೇಕು. 100% ಫುಲ್ ಚಾರ್ಜ್ ಯಾವಾಗಲೂ ಮಾಡಬಾರ್ದು. ಫಾಸ್ಟ್ ಚಾರ್ಜಿಂಗ್ ಅನ್ನು ಆದಷ್ಟು ತಪ್ಪಿಸಬೇಕು. ನಿಧಾನವಾಗಿ ಚಾರ್ಜ್ ಮಾಡುವಂತಹ ಆಪ್ಷನ್ ನಿಮ್ಮ ಎಲೆಕ್ಟ್ರಿಕ್ ಸ್ಕೂಟರ್ಗೆ ಇದ್ದರೆ ನೀವು ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ನಿಧಾನವಾಗಿಯೇ ಚಾರ್ಜ್ ಮಾಡಬೇಕು. ಫಾಸ್ಟ್ ಚಾರ್ಜಿಂಗ್ ಅನ್ನು ಬಿಡಬೇಕು. ಅಷ್ಟು ಕಷ್ಟದ ಸಂದರ್ಭದಲ್ಲಿ ಮಾತ್ರ, ಅರ್ಜೆಂಟ್ ಇರುವ ಸಂದರ್ಭದಲ್ಲಿ ಮಾತ್ರ ಫಾಸ್ಟ್ ಚಾರ್ಜಿಂಗ್ ಅನ್ನು ಉಪಯೋಗಿಸಬೇಕು. ರಾತ್ರಿ ಮೊಬೈಲ್ ಅನ್ನು ಚಾರ್ಜಿಗೆ ಇಟ್ಟು ಬೆಳಿಗ್ಗೆ ತೆಗೆಯುವುದು ಇಂತಹ ಕೆಲಸಗಳನ್ನು ಮಾಡಬಾರದು. ಫಾಸ್ಟ್ ಚಾರ್ಜಿಂಗ್ ಅನ್ನು ತಪ್ಪಿಸಬೇಕು. ನಿಧಾನವಾಗಿ ಚಾರ್ಜ್ ಮಾಡುವಂತಹ ಆಪ್ಷನ್ ನಿಮ್ಮ ಸ್ಕೂಟರ್ನಲ್ಲಿದ್ದರೆ ನಿಧಾನವಾಗಿ ಚಾರ್ಜ್ ಮಾಡುವಂತಹ ಆಪ್ಷನ್ ಅನ್ನು ಬಳಸಬೇಕು. ಫಾಸ್ಟ್ ಚಾರ್ಜಿಂಗ್ ಆದಷ್ಟು ತಪ್ಪಿಸಬೇಕು. ಒರಿಜಿನಲ್ ಚಾರ್ಜರ್ ಅನ್ನೇ ಉಪಯೋಗಿಸಬೇಕು. ನಿಮ್ಮ ಡಿವೈಸ್ಗೆ ಯಾವ ಒರಿಜಿನಲ್ ಚಾರ್ಜರ್ ಇದೆ ಆ ಚಾರ್ಜರ್ ಅನ್ನೇ ಉಪಯೋಗಿಸಬೇಕು. ಇನ್ನು ಅದು ಹಾಳಾದರೆ ಅದರ ಶೋರೂಮ್ಗೆ ಹೋಗಿ ಒರಿಜಿನಲ್ ಚಾರ್ಜರ್ ಅನ್ನೇ ತೆಗೆದು ಉಪಯೋಗಿಸಬೇಕು. ಕಡಿಮೆ ಬೆಲೆಗೆ ಸಿಗುವ ಇನ್ನಿತರ ಚಾರ್ಜರ್ಗಳನ್ನು ಯೂಸ್ ಮಾಡದಿರುವುದು ಒಳ್ಳೆಯದು. ಅತಿ ಹೆಚ್ಚು ಶಾಖ ಇರುವಂತಹ, ಬಿಸಿಲು ಬೀಳುವಂತಹ ಅಥವಾ ಅತಿ ಹೆಚ್ಚು ಕೂಲ್ ಇರುವಂತಹ ಪ್ಲೇಸ್ಗಳಲ್ಲಿ ಚಾರ್ಜ್ ಮಾಡುವಂತಹ ಉಪಕರಣಗಳನ್ನು ಇಡಬಾರದು. ಇದು ಬ್ಯಾಟರಿಗೆ ಅಡ್ಡ ಪರಿಣಾಮವನ್ನು ನೀಡುತ್ತದೆ. ಈ ವಿಡಿಯೋದಲ್ಲಿ ಹೇಳಿರುವಂತಹ ಕೆಲವೊಂದು ಶಿಷ್ಟಾಚಾರಗಳನ್ನು ನೀವು ಚಾಚು ತಪ್ಪದೆ ಪಾಲಿಸುವುದಾದರೆ ಖಂಡಿತವಾಗಿಯೂ ನಿಮ್ಮ ಬ್ಯಾಟರಿ ತುಂಬಾ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ನೀವು ಚಾರ್ಜ್ ಮಾಡಿ ಯೂಸ್ ಮಾಡುವಂತಹ ಡಿವೈಸ್ಗಳು, ಉಪಕರಣಗಳು, ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ತುಂಬಾ ವರ್ಷಗಳ ಕಾಲ ಒಳ್ಳೆಯ ರೀತಿಯಲ್ಲಿ ನೀವು ಯೂಸ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ. ಧನ್ಯವಾದಗಳು.